ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಒಳ್ಳೆಯ ಆಹಾರ ಸೇವನೆ, ದೈಹಿಕ ಪರಿಶ್ರಮದಿಂದ ಆರೋಗ್ಯವಾಗಿರುತ್ತೇವೆ ಎಂಬುದು ಸುಳ್ಳು. ಸಂತೃಪ್ತಿಯಿಂದ ಇದ್ದರೆ ಆರೋಗ್ಯ ತನ್ನಿಂದ ತಾನೇ ಬರುತ್ತದೆ. ಮಾನಸಿಕ ಸ್ಥಿರತೆ ಕಾಪಾಡಿಕೊಳ್ಳಬೇಕು ಎಂದು ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಪ್ರಭುಗೌಡ ಪಾಟೀಲ್ ಲಿಂಗದಳ್ಳಿ ಹೇಳಿದರು.
ಹುಟ್ಟಬೇಕಾದ್ರೆ ದೇವರು ಎಲ್ಲರಿಗೂ ಒಂದೇ ತೆರನಾದ ದೇಹವನ್ನು ಕೊಟ್ಟಿರ್ತಾನೆ. ಅದಕ್ಕೆ ವಾರಂಟಿ ಕೊಟ್ಟಿರ್ತಾನೆ, ಗ್ಯಾರಂಟಿ ಇರಂಗಿಲ್ಲ. ಆ ವಾರಂಟಿ ಯಾವ ರೂಪದಲ್ಲಿ ಇರಬೇಕಪ್ಪ ಅಂತಂದರೆ, ನಾವು ಒಳ್ಳೆಯ ಆಚಾರ ವಿಚಾರ ಆಹಾರ ಪದ್ಧತಿಗಳನ್ನು ಅಳವಡಿಸಿಕೊಂಡು ಬದುಕಿದಾಗ ಮಾತ್ರ ನಾವು ಆರೋಗ್ಯವಂತರಾಗಿ ಜೀವಿಸಲಿಕ್ಕೆ ಸಾಧ್ಯ ಆಗ್ತದೆ. 100 ವರ್ಷಗಳ ಕಾಲ ಬದುಕಿ ಸಾರ್ಥಕ ಬದುಕನ್ನು ಸವಿಯಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನು ಪರಮ ಪೂಜ್ಯರು ತಮಗೆ ತಮ್ಮ ಪ್ರವಚನ ಮೂಲಕ ಹೇಳಿಕೊಟ್ಟಿದ್ದಾರೆ. ಅವರು ಆಹಾರದ ಪದ್ಧತಿ ಬಗ್ಗೆಯೂ ಹೇಳಿದ್ದಾರೆ, ಯಾವ ರೀತಿ ನಾವು ವ್ಯಾಯಾಮ ಮಾಡಬೇಕನ್ನೋದನ್ನು ಹೇಳಿಕೊಟ್ಟಿದ್ದಾರೆ. ಇವತ್ತು ಕೇವಲ ದೈಹಿಕವಾಗಿ ಶ್ರಮ ಪಡೋದ್ರಿಂದ ಅಥವಾ ಒಳ್ಳೆಯ ಆಹಾರವನ್ನು ಸೇವನೆ ಮಾಡೋದ್ರಿಂದ ನಾವು ಆರೋಗ್ಯವಂತರಾಗಿರ್ತೀವಿ ಅಂತಂದ್ರೆ ಅದು ಸುಳ್ಳು ಆಗ್ತದೆ. ಯಾವ ವ್ಯಕ್ತಿ ಸಂತೃಪ್ತಿಯಿಂದ ಜೀವನ ಸಾಗಿಸ್ತಾನ ಅವನು ಮಾತ್ರ ಆರೋಗ್ಯವಂತನಾಗಿರ್ತಾನೆ. ಸಂತೃಪ್ತಿ ಎಲ್ಲಿದೆಪ್ಪ ಅಂತಂದ್ರೆ ಅದು ಆಧ್ಯಾತ್ಮದಲ್ಲಿದೆ. ಇದೀಗ ತಾನೇ ಒಬ್ಬ ಸಹೋದರಿ ಹೇಳ್ತಾ ಇದ್ರು, ಆಧ್ಯಾತ್ಮವನ್ನು ಅಳವಡಿಸಿಕೊಂಡು ನಾವು ಬದುಕಬೇಕಂತ. ಬಹಳಷ್ಟು ಜನ ಮಾನಸಿಕವಾಗಿ ಸ್ಥಿರತೆಯನ್ನು ಕಳ್ಕೊಂಡು ಇವತ್ತು ನಾವೇನು ಮಾಡ್ತಾ ಇದ್ದೇವಪ್ಪ ಅಂತಂದರೆ ಅದನ್ನು ಬೇರೆ ರೂಪದಲ್ಲಿ ಹುಡ್ಕೋತ ಹೋಗ್ತಾ ಇದ್ದೇವೆ, ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದೇವೆ, ಸೆರೆ ಕುಡಿದು ನಶೆಯಲ್ಲಿ ಬದುಕ್ತಾ ಇದ್ದೇವೆ. ಆದರೆ ನಿಜವಾಗಿ ನಾವು ನಶೆಯನ್ನು ಬಳಸ್ಕೋಬೇಕಾದ್ರೆ ಅದು ಆಧ್ಯಾತ್ಮದ ನಶೆಯನ್ನು ಬಳಸ್ಕೋಬೇಕು, ಯೋಗವನ್ನು ಕಲಿತು ಆರೋಗ್ಯವಂತರಾಗಿ ಬದುಕಬೇಕನ್ನೋದನ್ನು ನಾವು ಅರಿತುಕೋಬೇಕಾಗ್ತದೆ.
ಪಟ್ಟಣದ ಹುಡ್ಕೋದ ಗವಿಸಿದ್ದೇಶ್ವರ ವೇದಿಕೆಯಲ್ಲಿ ಯೋಗೋತ್ಸವ ಸಮಿತಿ ಹಾಗೂ ಪ್ರಗತಿ ಜೇಸಿ ಸಹಯೋಗದಲ್ಲಿ ನಡೆದ ಆಧ್ಯಾತ್ಮಿಕ ಪ್ರವಚನ ಹಾಗೂ ಹಿಮಾಲಯನ್ ಯೋಗ ಶಿಬಿರದ ಸಮಾರೋಪ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಆಧ್ಯಾತ್ಮ ಯೋಗವನ್ನು ಕಲಿತು ಆರೋಗ್ಯವಂತ ಬದುಕು ನಡೆಸಬೇಕು. ಭಾರತದಲ್ಲಿ ಹೃದಯಾಘಾತ, ಸಕ್ಕರೆ ಕಾಯಿಲೆಯಿಂದ ಹೆಚ್ಚು ರೋಗಿಗಳು ಬಳಲುತ್ತಿದ್ದಾರೆ. ಮಕ್ಕಳ ಕೈಯಲ್ಲಿ ಕುರ್ಕುರೆ, ಚಾಕ್ಲೇಟ್, ಚಿಪ್ಸ್ ಮತ್ತಿತರ ವಸ್ತುಗಳನ್ನು ಕೊಡಿಸಿ ಅವರ ಆರೋಗ್ಯವನ್ನು ನಾವೇ ಹಾಳು ಮಾಡುತ್ತಿದ್ದೇವೆ. ಮಾನಸಿಕ ಸ್ಥಿರತೆಯನ್ನು ಕಳೆದುಕೊಂಡು ಬದುಕುತ್ತಿದ್ದೇವೆ. ಅದನ್ನು ಪಡೆದುಕೊಳ್ಳಲು ದುಶ್ಚಟಗಳ ದಾಸರಾಗುತ್ತಿದ್ದೇವೆ ಎಂದರು.
ನಾವೆಲ್ಲ ಬೆವರು ಸುರಿಸೋದನ್ನು ಮರೆತು ಬದುಕ್ತಾ ಇದ್ದೇವೆ. ಎಲ್ಲ ಕಾರ್ಯಗಳಿಗೂ ಸಹ ನಾವು ಯಂತ್ರಗಳನ್ನು ಉಪಯೋಗಿಸಿಕೊಂಡು ಯಂತ್ರದಿಂದ ಕಾರ್ಯ ಮಾಡ್ತಾ ಬೆವರನ್ನು ಸುರಿಸೋದನ್ನು ಮರೆತದ್ರಿಂದಲೇ ನಮಗೆಲ್ಲ ಇಂಥ ಸಮಸ್ಯೆಗಳು ಬರ್ತಾ ಇದ್ದಾವೆ.
ಯಾವ ಮನುಷ್ಯ ದಿನಕ್ಕೆ 2 ಗಂಟೆಗಳ ಕಾಲ ವ್ಯಾಯಾಮ ಮಾಡ್ತಾನೆ, ಯಾವ ಮನುಷ್ಯ ಹೊಲದಲ್ಲಿ ಕೆಲಸ ಮಾಡಿ ಬೆವರು ಸುರಿಸ್ತಾನೆ, ಆತ ಆರೋಗ್ಯವಂತನಾಗಿರ್ತಾನೆ. ನಾನು ದೊಡ್ಡ ಹುದ್ದೆಯಲ್ಲಿದ್ದೀನಿ, ದೊಡ್ಡ ಅಧಿಕಾರದಲ್ಲಿದ್ದೀನಿ, ಬಹಳ ಶ್ರೀಮಂತನಾಗಿದ್ದೀನಿ ಅಂತ ಹೇಳಿ ಯಾರು ಕುಳಿತು ಕೆಲಸ ಮಾಡ್ತಿದ್ದಾರೋ ಅವರೆಲ್ಲರಿಗೂ BP sugar ಬರ್ತಾರೆ.
ಕಾಂಗ್ರೆಸ್ ಮುಖಂಡ ಸಿಬಿಎಸ್ಕಿ ಮಾತನಾಡಿ, ಆಹಾರ ಪದ್ಧತಿಯನ್ನು ಪೂರ್ವಜರು ಅನುಸರಿಸುವಂತೆ ಮತ್ತೆ ಅದೇ ಕಾಲಕ್ಕೆ ನಾವು ಮರಳುತ್ತಿದ್ದೇವೆ. ಆಧ್ಯಾತ್ಮ, ಪ್ರವಚನ, ಯೋಗದಿಂದ ಆರೋಗ್ಯಯುತ ಜೀವನ ನಡೆಸಬಹುದು ಎಂದರು. ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಶಿಕ್ಷಕ ರುದ್ರೇಶ್ ಕಿತ್ತೂರ್, ಬಸವರಾಜ್ ಹುನಗುಂದ್, ಬಿಎಸ್ ಮೇಟಿ ಸೇರಿದಂತೆ ಹಲವರು ಶಿಬಿರದ ಕುರಿತು ಮತ್ತಿತರರು ಮಾತನಾಡಿದರು. ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಂಎನ್ ಮದರಿ, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಇದ್ದರು. 12 ದಿನಗಳ ಕಾಲ ಹಿಮಾಲಯನ್ ಯೋಗ ಆಧ್ಯಾತ್ಮದ ಕುರಿತು ಯೋಗಗುರು ನಿರಂಜನ ಸ್ವಾಮೀಜಿ ಪ್ರವಚನವನ್ನು ನಡೆಸಿಕೊಟ್ಟರು. ಸಂಗಮೇಶ್ ಶಿವಣಗಿ ತಂಡದವರು ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಎಸ್ಎ ಬೇವಿನಗಿಡದ ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.